ಗ್ರಹಗತಿಯ ತಿದ್ದುವನೇ ಜಾತಕದಿ ಜೋಯಿಸನು, ವಿಹಿತವಾಗಿ ಹುದದರ ಗತಿ ಸೃಷ್ಟಿ ವಿಧಿ.
ಹಾ
ಯಾರ ಆಯಸ್ಸನ್ನು ಯಾರು ತಿಳಿಯುವುದಕ್ಕೆ ಸಾಧ್ಯ?
ಓ
ಯಾರ ಹಣೆಬರಹವನ್ನು ತಿದ್ದುವುದಕ್ಕೆ ಯಾವನಿಂದ ಸಾಧ್ಯವಾಯಿತು ಮುನಿವರ? ಸಾಧ್ಯವಾದೀತು.
ಹಾ
ನನ್ನವರಿಗಿಂತ ಮುಂಚೆ ಸತ್ತು ಬೀಳ್ತದೆ, ಈ ಕಾಯ ಕಳೆದು ಬೀಳ್ತದೆ ಅನ್ನುವುದಕ್ಕಾಗಿ ಕಣ್ಣೀರಿಸುವುದಲ್ಲ.
ಮತ್ತೆ ಆದ್ರೆ
ಆಗ ಆಯಿತು ಅಂತಾದರೆ ನನಗದು ಸುಮಂಗಲಿಯ ಮರಣ.
ಹೇಗದು?
ನನ್ನ ಹೆಣ ನನ್ನವರ ಹೆಗಲೆಯಲ್ಲಿ ಸ್ಮಶಾನ ಯಾತ್ರೆಯನ್ನು ಕೈಗೊಳ್ಳುತ್ತದೆ.
ಹಾ
ಹೆಂಡತಿಯಾದವಳಿಗೆ ಅದಕ್ಕಿಂತ ಹೆಚ್ಚಿನ ಸೌಭಾಗ್ಯ ಮತ್ತೊಂದುಂಟೆ?
ಓ
ನನಗೆ ಮೋಕ್ಷವನ್ನು ಸಾಧಿಸುವುದಕ್ಕೆ ಸುಲಭದ ದಾರಿಯಲ್ಲ.
ಹಾ
ನಾನು ಕಳೆದು ಹೋದ ಮೇಲೆ ಮತ್ತೇನು? ನಾನಿಲ್ಲದೆ ನರಸ ಏಕಾಂಗಿ.
ಏಕಾಂಗಿ ಒಬ್ಬನೇ
ನನ್ನವರ ಇಹಪರದ ಉತ್ಕರ್ಷೆಯ ಕುರಿತಾಗಿ ಯೋಚಿಸುವುದಕ್ಕೆ ನನ್ನವರ ಜೊತೆಗೆ ಯಾರು ಉಳಿಯುವುದಕ್ಕಿಲ್ಲವಲ್ಲ.
ಇಲ್ಲವಲ್ಲ.
ಮುನಿವರ, ಹೆಣ್ಣಾಗಿ ಬಯಸುವುದು ಇಷ್ಟನ್ನೇ.
ಓ
ಹಣೆಯ ಕುಂಕುಮದ ತಿಲಕ, ಕೊರಳ ಮಾಂಗಲ್ಯದ ಪದಕ, ಇರಲಿ ಕೊನೆಯ ಉಸಿರಿರುವ ತನಕ. ಸಾಯ್ತೇನೆ ಅಂತ ಕಣ್ಣೀರಿಳಿಸುವುದಲ್ಲ ಮುನಿವರ.
ಮತ್ತೆ
ದಾರಿಯ ಮಧ್ಯೆ ನನ್ನವರು ಬಿದ್ದು ಸಾಯುವ ಸ್ಥಿತಿಯನ್ನು ನಾನು ಹೇಗೆ ಅರಗಿಸಿಕೊಳ್ಳುವುದಕ್ಕೆ ಬರ್ತದೆ?
ಅದಕ್ಕೆ
ಒಂದು ಉಪಕಾರ, ಅದು ಪುಣ್ಯ ಪುರುಷ ಮುನಿದು ಬರಬಹುದಾದ ಅಂಬಿಕೆಯನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಬೇಕು ಬೇಕಾದ ಹರಕೆಗಳನ್ನು ಆಕೆ ಪದಯುಗ್ಮಗಳಿಗೆ ಸಮರ್ಪಿಸಿ ತಮ್ಮಯ್ಯ ನರಸರಿಗೊಂದು ಮೋಕ್ಷವನ್ನು ಕೊಡಿಸಬೇಕು ಮುನಿವರ, ಮೋಕ್ಷವನ್ನು ಕೊಡಿಸಬೇಕು.
ಏನಮ್ಮ? ಓ ಆ ಬಿಡಮ್ಮ ಬಿಡು.
ಬಿಡುದು ಕೂಡ ನೀನೆಲೆ ಯಶೋಮತಿಯೇ, ಬಿಡುದು ಕೂಡ ನೀನೆಲೆ ಯಶೋಮತಿಯೇ, ಮಹಾಸತಿಯೇ, ಚಂದ್ರಾಕ ಮಗಜ ಪಡೆವೆ ದುಡದೊಡಂಬಿಗೆ ಅಡಿಗಳ ಜಯ ಕೊಡಿವೆ ಒಡೆಯ ಮೋಸವ ಪಡೆವ ಅಂಬಿಕೆ ಅಡಿಗಳ ಜಯ ಕೊಡಿವೆ ಎಂದೊಡವು ಬಡಿಸಿ ಅಳುತ್ತ ಬಿಡುದು ಗುಡ ನಿನೆಲೆ ಯಶೋಮತಿ ಮಹಾಸತಿ.
ಯಶೋಮತಿ ಬಿಡಮ್ಮ ದುಗುಡ. ನಿನ್ನ ಗಂಡ ತಪ್ಪಿತಸ್ಥನೇ ಆಗಿದ್ದರೂ ಕೂಡ, ಲೋಕಕಂಟಕನೇ ಆಗಿದ್ದರೂ ಕೂಡ, ಈ ಗಳಿಗೆಯಲ್ಲಿ ಹೆಂಡತಿಯಾದಂತಹ ನೀನಾದ್ರು ಮಾತನ್ನು ಕೇಳಿದ್ರೆ ನೀನು ಗುಣವತಿ ಇದ್ದೀಯ.
ಹ್ಮ್
ನಿನ್ನ ಹೆಸರು ಸೂರ್ಯ ಚಂದ್ರಾದಿಗಳು ಇರುವ ತನಕ ಶಾಶ್ವತವಾಗಿ ಉಳಿಯಲಿಕ್ಕೆ ಸಾಧ್ಯವಿದೆ. ಹಾಗಿರುವಾಗ ನಿನ್ನ ಹೇಳಿಕೆಯಂತೆ ನಿನ್ನ ಗಂಡನಿಗೆ ಮೋಕ್ಷವನ್ನು ಕೊಡಿಸಬೇಕು ಅಂತ ಈ ದೃಢ ನಿರ್ಧಾರದ ಇದ್ದೇನೆ. ಆದ್ರಿಂದ ದೃಢ ದೃಢದೊಳಂಬಿಕೆ ಅಡಿಗಳ ಆಶ್ರಯವನ್ನು ನೀನು ಪಡೆದಂತಾದ್ರೆ ಎಲ್ಲವೂ ಈಡೇರ್ತದೆ. ಶುಭವಾಗಿರಮ್ಮ, ಶುಭವಾಗಿರು.
ನಾವಿನ್ನು ಹೊರಡ್ತೇವೆ.
ಆಗಲಿ.
ಬಂದು ಸೇರಿದಂತಹ ಕಲಾಭಿಮಾನಿಗಳಿಗೆ ವಂದಿಸಿಕೊಳ್ಳುತ್ತಾ yakshagana ಕಥಾ ಮಧ್ಯದಲ್ಲಿ ರಸಭಂಗ ಉಂಟು ಮಾಡಿದ ವೀಕ್ಷಕರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಇಂದಿನ ದಿನದ ಸೇವಾಕರ್ತರಿಗೆ ಮಂಡಳಿಯ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವರಿಗೆ ಹಾಗೂ ಬಂದಿರುವಂತಹ ಸಕಲ ಯಕ್ಷ ಕಲಾಭಿಮಾನಿಗಳಿಗೆ ನಾವು ನಂಬಿಕೊಂಡು ಬಂದಿರುವಂತಹ ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ಅಮ್ಮನವರು ಸಕಲ ಐಶ್ವರ್ಯ ಆಯುರ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ ಎನ್ನುವ ಹಾಗೆ ಬೇಡಿಕೊಳ್ಳುತ್ತಾ, ಬರುವ ದಿನ ಸಂಜೆ ಆರು ಹದಿನೈದರಿಂದ ಶ್ರೀಮತಿ ಸೌಂದರ್ಯ ರಮೇಶ್, ಸೌಂದರ್ಯ ಸಾರಸ್ವತ ಕಾಲೋನಿ, ಕೊಲ್ಯ ಸೋಮೇಶ್ವರ ಉಳ್ಳಾಲ ಇವರ ಬಾಬ್ತು ಶ್ರೀ ಮಹಾದೇವಿ ಲಲಿತೋಪಾಖ್ಯಾನ ಎನ್ನುವಂಥ ಪುಣ್ಯಕಥಾನಕವನ್ನು ಆಡಿತೋರಿಸುತ್ತಿದ್ದೇವೆ. ಅದೇ ರೀತಿ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಕೆಂಜಾರು ಪಾದ್ಯಮನೆಯ ಮುಂಭಾಗದಲ್ಲಿ ಶ್ರೀ ದೇವಿ ಮಹಾತ್ಮೆ ಎನ್ನುವಂಥ ಪುಣ್ಯಕಥಾನಕವನ್ನು ಶ್ರೀಮತಿ ಭೋಜ ಶ್ರೀ ವಾಸು ಅಮೀನ್ ಮತ್ತು ಮಕ್ಕಳು, ಸಹೋದರರು ಮತ್ತು ಮಕ್ಕಳು ಇವರ ಬಾಬ್ತು ಆಡಿತೋರಿಸುತ್ತಿದ್ದೇವೆ. ಅದೇ ರೀತಿ ಮೇಲಕ್ಕಾರು ಹತ್ತು ಸಮಸ್ತ yakshagana ಸೇವಾ ಸಮಿತಿ ಇವರ ಬಾಬ್ತು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಐವತ್ತನೇ ವರ್ಷದ ಸೇವೆಯ ಬಯಲಾಟವಾಗಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಮೇಳದವರಿಂದ ಶ್ರೀ ದೇವಿ ಮಹಾತ್ಮೆ ಎನ್ನುವಂಥ ಪುಣ್ಯಕಥಾನಕವನ್ನು ಹತ್ತು ಸಮಸ್ತರ ಮೇಲಕ್ಕಾರು ಇವರ ಬಾಬ್ತು ಆಡಿತೋರಿಸುತ್ತಿದ್ದಾರೆ. ಅದೇ ರೀತಿ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ತೆಂಕ ಎಕ್ಕಾರು ಪೆರ್ಮುದೆ ಪೇಟೆಯ ಬಳಿ ಐವತ್ತನೇ ವರ್ಷದ ಸ್ವರ್ಣ ಸಂಭ್ರಮದ ಪ್ರಯುಕ್ತ ರಜತ ಕಿರೀಟ ಸಮರ್ಪಣೆಯೊಂದಿಗೆ ಐವತ್ತನೇ ವರ್ಷದ ಶ್ರೀದೇವಿ ಮಹಾತ್ಮೆಯನ್ನು ಉಡುಪಿ ಸಮಾಜ ಬಾಂಧವರು ಮತ್ತು ಊರ ಹತ್ತು ಸಮಸ್ತರು ತೆಂಕ ಎಕ್ಕಾರು ಪೆರ್ಮುದೆ ಇವರ ಬಾಬ್ತು ಆಡಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡಬೇಕಾಗಿ ಕಲಾಭಿಮಾನಿಗಳಲ್ಲಿ ವಿನಂತಿಸಿಕೊಳ್ಳುತ್ತಾ yakshagana ಕಥಾಪ್ರಸಂಗವನ್ನು ಶ್ರೀ ಭಾಗವತರ ಹಾಗೂ ಸಭ್ಯ ಸಭಿಕರ ಅಪ್ಪಣೆಯನ್ನು ಅನುಮತಿಯನ್ನು ಕೇಳ್ತಾ ಇದ್ದೇವೆ. ಜೈ ಹಿಂದ್. yakshagana.